ಯಾವ ಭಾವಗಳೇ ಇಲ್ಲದ ನಗುಮುಖದ ಜೊತೆಯಲ್ಲಿ ತನ್ನ ಪಾಡಿಗೆ ತಾನು ಬದುಕುವ ಈ ವಿನಯ್ ಗುರೂಜಿ ನಮಗೆ ಹೇಗೆ, ನಿಮಗೆ ಯಾರು ಹೇಳಿ ರೆಕಮೆಂಡ್ ಮಾಡಿದ್ದು ಅಂತ ಕೇಳಿದ್ರು. ನಿನ್ನೆಯ ದಿನ ಒಬ್ಬರು ಫೋನ್ ಮಾಡಿ, ಯಾರ್ಯಾರೋ ರೆಕಮೆಂಡ್ ಮಾಡಿ ಕರೆಯುವ ಪಾರ್ಟಿ ಅಲ್ಲ ನಾವು ಅಂತಲೂ ಅವರಿಗೆ ಉತ್ತರ ಕೊಟ್ಟದ್ದಾಯಿತು. ವಿಷಯ ನೇರ ಬರುವುದಾದರೆ, ವಿನಯ್ ಗುರೂಜಿಯವರು ನನಗೆ ವೈಯಕ್ತಿಕವಾಗಿ, ನಾನು ಅವರನ್ನು ಹುಡುಕಿ ಹೋದದ್ದಲ್ಲ, ನನಗೆ ಅವರು ಯಾವತ್ತೂ ಕೂಡ ಪರಸ್ಪರ ಹುಡುಕಿಕೊಂಡು ಹೋಗಿ ಭೇಟಿಯಾದವರಲ್ಲ. ಒಂದು ಆಕಸ್ಮಿಕ ಸಂದರ್ಭ ನಾವು ಭೇಟಿಯಾದೆವು. ಅವರು ಹೀಗೆ ನಾನು ಇಲ್ಲೆಲ್ಲೋ ಮಲ್ಲೇಪುರಂ ಕೂತಲ್ಲಿ ಕೂತಿದ್ರೆ ಇಬ್ಬರು ವ್ಯಕ್ತಿಗಳ ನಂತರ ವಿನಯ್ ಗುರೂಜಿಯವರು ಇದ್ದರು. ನಾನು ಸಾಮಾನ್ಯವಾಗಿ ಯಾರನ್ನೂ ಹುಡುಕಿ ಹೋದವಳಲ್ಲ, ಯಾರ ಬಗ್ಗೆ ಗೊತ್ತೂ ಇಲ್ಲ, ನಾನೊಬ್ಬ ಅನಕ್ಷರಸ್ಥ ಪರಂಪರೆಯವಳು. ಹೀಗಾಗಿ ನನಗೆ ಅವರ ಬಗ್ಗೆ ಗೊತ್ತಿರಲಿಲ್ಲ. ಆ ಸಭೆಯಲ್ಲಿ ಅವರ ಅಷ್ಟು 2-3 ಕುರ್ಚಿ ಆಚೆಗಿದ್ದವರು ಈಚೆ ಕಡೆಗೆ ನನಗೆ ಹಣಕಿ ಗೋವಿಂದಾಚಾರ್ಯ ಅಂದರೆ ಯಾರು ಗೊತ್ತುಂಟಾ ಅಂತ ನನ್ನ ಹತ್ರ ಮಾತಾಡ್ತಿದ್ರು. ನನಗೆ ಆಶ್ಚರ್ಯ ಆಗ್ತಿತ್ತು, ಇವರು ಯಾಕೆ ನನ್ನ ಹತ್ರ ಅಪ್ಪನ ಬಗ್ಗೆ ಅಲ್ಲಿಂದ ಕೂತು ಹೇಳ್ತಾರೆ? ಜನ ತಿಳಿದ ಹಾಗಲ್ಲ ಅವರು, ಅವರು ಜನವೇ ಬೇರೆ, ಅವರು ಬಂದವರು ಯಾಕೆ ಬಂದವರು ಅಂತ ಜನಕ್ಕೆ ಗೊತ್ತಿಲ್ಲ. ಕರ್ನಾಟಕದ ಜನ ಎಂಥದೋ ಒಂದು ಬಿಳಿ ಪಂಚೆ ಮತ್ತು ಜುಬ್ಬದ ಮನುಷ್ಯ ಅಂತ ತಿಳಿದಿದ್ದಾರೆ. ಅದು ಹಾಗಲ್ಲ. ಇಲ್ಲಿ ವೇದಿಕೆಯಲ್ಲಿ ಕಾರ್ಯಕ್ರಮ ಆಗ್ತಾ ಉಂಟು, ವಿನಯ್ ಗುರೂಜಿಯವರು ನನ್ನ ಹತ್ರ ಅಪ್ಪನ ಬಗ್ಗೆ ಹೇಳೋದು. ನಾನು ಇವರು ಯಾಕೆ ನನ್ನ ಹತ್ರ ಇದೆಲ್ಲ ಹೇಳ್ತಾರೆ, ಇವರಿಗೆ ಹೇಳಲಿಕ್ಕುಂಟು ಏನೋ ಅಪ್ಪನ ಬಗ್ಗೆ, ಅಥವಾ ಇದು ಎಂತ ನಂಗೆ ಗೊತ್ತಾಗ್ಲಿ ಅಂತಲೋ ಎಂತ ನಂಗೆ ಒಟ್ಟು ಗೊತ್ತಾಗ್ಲಿಲ್ಲ. ಅವರು ಮಾತಾಡ್ತಾ ಇದ್ರು. ಕಡೆಗೆ ಅವರು ಅಪ್ಪ ಯಾವುದನ್ನು ಹೇಳ್ತಿದ್ರು, ಅವರಿಗೆ ವೈಯಕ್ತಿಕವಾಗಿ ಅಪ್ಪ ಗೊತ್ತಿಲ್ಲ, ಅವರು ಭೇಟಿಯಾಗಿಲ್ಲ ನನಗೆ ತಿಳಿದ ಹಾಗೆ, ಎಂದೂ ಮುಖಾಮುಖಿ ಇಲ್ಲ. ಆಮೇಲೆ ನಿಮಗೆಲ್ಲ ಗೊತ್ತಿರ್ಬೋದು, ಅವರು ಓದುವ ಪಾರ್ಟಿ ಅಲ್ಲ. ನಿಮಗೆ ಅದು ಅರ್ಥ ಆಗುತ್ತೆ. ಓದುವ ಒಂದು ಲೋಕ ಬೇರೆಯೇ, ಇದು ಓದದ ಲೋಕ. ಓದದ ಲೋಕಕ್ಕೆ ಓದುವುದು ಗೊತ್ತಿರುವುದಿಲ್ಲ, ಆದರೆ ಅದು ಹೇಳುವುದೆಲ್ಲ ಏನೇನೋ ಹೊಸತಾಗ್ತದಲ್ಲ, ಅಂಥ ಮಾತಿನವರವರು. ನನಗಾಗ ಅವರು ಕೆಲವು ಹೊಸ ಮಾತು ಹೇಳ್ತಿದ್ದಾರೆ ಅಪ್ಪನ ಬಗ್ಗೆ ಅಂತ ನಾನು ಏನು ಹೆಚ್ಚು ವಿಸ್ತರಿಸಲಿಲ್ಲ ಆ ಸಂದರ್ಭದಲ್ಲಿ. ಯಾಕೆ ನೆಕ್ಸ್ಟ್ ನನ್ನ ಮಾತು ಇತ್ತು, ನಾನು ಎದ್ದು ಬಂದು ನನ್ನ ಮಾತಾಡಿದೆ. ಆ ಬಳಿಕ ಅವರ ಮಾತು ಇತ್ತು, ಅವರ ಮಾತು ಮುಗೀತು, ನಾವು ವೇದಿಕೆಯಿಂದ ಹೊರಟಿತು. ನಮಗೆ ಹೆಚ್ಚು ಆಗ ಮಾತುಕತೆ ಆಗಲಿಲ್ಲ.
ನೀವು ನಂಬ್ತಿದ್ರೆ ಇದಾಗಿ ಎಷ್ಟೋ ಸಮಯದ ನಂತರ ಅವರು ಒಂದು ದಿನ ನಮ್ಮ ಮನೆಯ ಸತ್ಯಕಾಮರ ತೋಟಕ್ಕೆ ಹೋಗಿದ್ದಾರೆ. ಅಲ್ಲಿ ಸತ್ಯಕಾಮರನ್ನು ಹೋಗಿ ಹುಡುಕಿಕೊಂಡು ಹೋಗಿದ್ದಾರೆ ಅಂತ ನನಗೆ ಹೇಳದೆ ಯಾರೋ ಅಲ್ಲಿಯವರು ನನಗೆ ಫೋನ್ ಮಾಡಿದರು, ವಿನಯ್ ಗುರೂಜಿ ಬಂದಿದ್ದಾರೆ ಕಲ್ಲಹಳ್ಳಿ ತೋಟಕ್ಕೆ ಅಂತ. ಯಾಕೆ ಹೋದದ್ದು ಅಂದರೆ ನಮಗೆ ಗೊತ್ತಿಲ್ಲ. ಅವರು ಹೇಳ್ತಿದ್ರು, ಸತ್ಯಕಾಮರು ಈ ಲೋಕದವರಲ್ಲ, ಅವರು ಸಪ್ತರ್ಷಿಗಳಲ್ಲಿ ಒಬ್ಬರು, ಒಂದು ಕೆಲಸಕ್ಕೆ ಈ ನೆಲಕ್ಕೆ ಬಂದವರು, ಎಲ್ಲ ಜನ ಒಬ್ಬ ಕಚ್ಚೆ ಪಂಚೆಯ ಮನುಷ್ಯ ಅಂತ ಎಣಿಸಿದ್ದಾರೆ ಅಂತೆಲ್ಲ ಮಾತಾಡ್ತಿದ್ರು. ಅವರು ಅಲ್ಲಿ ಹೋಗಿ ಮಾಡಿದ್ದೆಂಥದ್ದು? ಅಲ್ಲಿ ಹೋದಾಗ ಅವರು ಮಾಡಿದ್ದು, ಸತ್ಯಕಾಮರು ನೆಟ್ಟ ಗಿಡ ಉಂಟ ಇಲ್ಲಿ ಯಾವುದಾದ್ರೂ ಅಂತ ಕೇಳಿದ್ದು. ಒಂದು ಹುಣಸೆ ಗಿಡ ಅಂಗಳದಲ್ಲಿತ್ತು, ಅದನ್ನು ಅವರು ಪೂಜಿಸಿ ಬಂದಿದ್ದಾರೆ. ಅದರ ಒಟ್ಟಿಗೆ ಸುಮಾರು ಹೊತ್ತು ಕೂತಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಕಲ್ಲಹಳ್ಳಿ ಅತ್ಯಂತ ಬರಗಾಲದ ಪ್ರದೇಶ. ಯಾವಾಗಲೂ ನೀರು ಅಂತಂದರೆ 10 ವರ್ಷಕ್ಕೊಮ್ಮೆ ಮಳೆ, ನೀರು ಇರೋದು ಅಂತ ಇಲ್ಲ, ಬಹಳ ಅಪರೂಪ. ಅಲ್ಲಿಂದ ಬಂದವರಿದ್ದರೆ ಗೊತ್ತಾಗುತ್ತೆ ನಿಮಗೆ. ನಮಗೆ ಮಳೆ ಆಯಿತು ಅಂದರೆ ಅದು ಬಹಳ ದೊಡ್ಡ ಒಂದು ಅನುಗ್ರಹ. ಅಂಥ ದಿನಗಳಲ್ಲಿ ಇದ್ದ ಹೊತ್ತಿಗೆ ಅವರು ಹೋಗಿದ್ರು. ಸತ್ಯಕಾಮರ ತಮ್ಮನ ಮಗ ಅವನು ಮಾಡಬೇಕಾದ ಉಪಚಾರಗಳನ್ನೆಲ್ಲ ಮಾಡಿದ. ಇವರು ಅಲ್ಲಿಂದ ಒಂದಿಷ್ಟು ಅವರ ಉಪಚಾರ ಅಂದರೆ ಏನು, ಒಂದಿಷ್ಟು ಕಾಫಿ ಕುಡಿತಾರೆ, ಮತ್ತೇನಿಲ್ಲ. ಅದೆಲ್ಲ ಆದ ನಂತರ ಅವರು ಏಳುವಾಗ ಪವನನಿಗೆ ಕೇಳಿದ್ರಂತೆ, ಏನು ನೀರಿನದ್ದು ಬಾರಿ ಚಿಂತೆಯಾ ಅಂತ. ಅವನು ಹೌದು ಅನ್ನೋ ಅರ್ಥದಲ್ಲಿ ಗೋಣು ಹಾಕಿದ್ದಾನೆ. ನಾನು ಯಾವುದನ್ನು ಪವಾಡ ಮಾಡುವ ಉದ್ದೇಶದವಳಲ್ಲ, ಆದ ಘಟನೆಗಳನ್ನು ನಿಮ್ಮ ಮುಂದೆ ಸಾಕ್ಷಿಗಳೆಲ್ಲ ಇದ್ದಾರೆ, ಅವರ ಸಹಿತವಾಗಿ ಹೇಳ್ತಿದ್ದೇನೆ. ವಿನಯ್ ಅವರು, ಇವತ್ತಿಗೆ ಇನ್ನು ನೀರಿನ ಸಮಸ್ಯೆ ಇಲ್ಲ ನಿಮ್ಮ ತೋಟಕ್ಕೆ, ಬರ್ಕೊಳ್ಳಿ ಅದು ನೋಡಿ ಅಂತ ಹೋಗಿದ್ದಾರೆ. ಅಲ್ಲಿಂದ ಇವತ್ತಿನವರೆಗೆ ನಮಗೆ ನಿರಂತರ ಮಳೆ. 2019ರ ನಂತರದಿಂದ ಅದು ಹಾಗೆ ನಡೆದದ್ದು. ಈ ವರ್ಷ ಕಲ್ಲಹಳ್ಳಿಗೆ ಕಳೆದ 1970ರ ದಶಕದಲ್ಲಿ ಪ್ರಯತ್ನ ಪಟ್ಟಿದ್ರು ಸತ್ಯಕಾಮರು, ಕಾಲುವೆ ತರಬೇಕು ಅಂತ, ಸೋತರು, ಆಗಿರಲಿಲ್ಲ. ಅದು ಈ ವರ್ಷ ವಿನಯ್ ಗುರೂಜಿಯವರಿಗೂ ಗೊತ್ತಿಲ್ಲ, ನಾನು ಈಗ ಅವರ ಮುಂದೆ ಹೇಳ್ತಿರೋದು. ಕಾಲುವೆ ಈ ವರ್ಷ ಉದ್ಘಾಟನೆಯಾಗಿ ನಮ್ಮ ಕಲ್ಲಹಳ್ಳಿಗೆ ಕಾಲುವೆ ಬಂದಿದೆ. ಇವರು ಓದಿ ಮಾತಾಡುವುದಲ್ಲ, ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಮಾತಾಡಿದ್ದು ನನಗೆ ಗೊತ್ತಿಲ್ಲ, ದುಡ್ಡು ತಗೊಂಡು ಭವಿಷ್ಯ ಹೇಳಿದ್ದು ನನಗೆ ಗೊತ್ತಿಲ್ಲ, ಆದರೆ ಹೇಳ್ತಾ ಹೋಗ್ತಾರೆ. ಅಂಥ ಉದುರು ಮಾತುಗಳಲ್ಲಿ ಅಲ್ಲಲ್ಲಿ ಫಳಫಳ ಹೊಳೆಯುವ ಯಾವುದೋ ನಾನು ಕಂಡಿದ್ದೇನೆ. ಇದು ಒಂದು. ಎರಡನೇದು, ಅವರು ಪುತ್ತೂರು ಅಜ್ಜ ಕೂಡ ದೇಹಾಂತ್ಯ ಆದ ಮೇಲೆ ಇವರು ಅವರ ಹತ್ರ ಹೋದವರು ಅಂತ ನಾನು ತಿಳಿದಿದ್ದೇನೆ. ದೇಹಾಂತ್ಯ ಆದ ಮೇಲೆ ಹೋದಂತಹ ವಿನಯ್ ಗುರೂಜಿಯವರು ಪುತ್ತೂರು ಅಜ್ಜನನ್ನು ಇವತ್ತಿಗೂ ತನ್ನ ಗುರುಗಳು ಅಂತ ಹೇಳೋದು. ಅದಕ್ಕೆ ಅವರನ್ನೇ ಕೇಳಿ ಅವರು ಕಾರಣಗಳನ್ನು ಕೊಡ್ತಾರೆ ಯಾಕೆ ಗುರುಗಳು ಅಂತ.
ಒಬ್ಬ ಪುತ್ತೂರು ಅಜ್ಜನನ್ನು ಗುರು ಅಂತ ಹೇಳಿದ ಮನುಷ್ಯ, ಸತ್ಯಕಾಮರನ್ನು ಹುಡುಕಿ ಹೋದ ಮನುಷ್ಯ, ಬನ್ನಂಜೆಯವರು ಈ ಕಾಲಕ್ಕೆ ಬಂದ ಮಧ್ವಾಚಾರ್ಯರ ಜೊತೆಗೆ ಬದುಕಿದವರು ಅಂತ ಹೇಳಿದ ಮನುಷ್ಯ. ಅಪ್ಪನಿಗೆ ಪುತ್ತೂರು ಅಜ್ಜ ಅಂದರೆ ಪರಮ ಪ್ರೀತಿ, ಬಹಳ ಗೌರವಿಸ್ತಿದ್ರು. ಸತ್ಯಕಾಮರನ್ನು ಅಪ್ಪ ತುಂಬ ಕೊಂಡಾಡಿದ್ದು ಅನೇಕ ಸಂಗತಿಗಳು ಆತ್ಮನಿವೇದನೆಯಲ್ಲಿಯೂ ಇವೆ. ಅವರಿಬ್ಬರನ್ನು ನೆನೆಯುವ ವಿನಯ್ ಗುರೂಜಿಯವರು ಸ್ವತಃ ಅಪ್ಪನನ್ನು ಬಹಳ ಭಿನ್ನವಾಗಿ ಹೇಳುವ ಮತ್ತು ಕಂಡ, ತನ್ನ ಪಾಡಿಗೆ ಕಂಡದ್ದು, ಅಂದರೆ ಭೌತಿಕವಾಗಿ ಕಂಡವರಲ್ಲ, ಅಂಥ ಎಲ್ಲ ಮಾದರಿಗಳನ್ನುಳ್ಳಂತಹ ವಿನಯ್ ಗುರೂಜಿಯವರು. ಹಾಗಾದರೆ ಈ ಕರ್ನಾಟಕದ ಮೂರು ಋಷಿಗಳು ಅಂತ ಪದೇ ಪದೇ ನನ್ನ ಹತ್ರ ಹೇಳ್ತಿದ್ರು, ಅದನ್ನು ನಮ್ಮ ಮುಂದೆ ಎಲ್ಲರ ಮುಂದೆ ಹೇಳಬಹುದೇನೋ ಅಂತ ಕೇಳಿದ್ದೇನೆ. ಅವರು ಯಾವುದು ಪ್ರಿಪೇರ್ಡ್ ಸ್ಪೀಚ್ನವರಲ್ಲ. ನಾವು ಮಾತ್ರ ಅವರಿಗೆ ನೀವು ಇದೇ ಮಾತಾಡಿ ಅಂತ ತಾಕೀತು ಮಾಡಿದ್ದೇವೆ, ಅವರು ನಮ್ಮನ್ನು ಕ್ಷಮಿಸಬೇಕು ಅಂತ ಅನೇಕ ಹೊಳಪುಗಳನ್ನು. ಮತ್ತು ಒಂದು ಘಟನೆ ಹೇಳ್ತೇನೆ. ರವಿ ಜಹಗೀರ್ದಾರ್ ನಿಮಗೆ ಗೊತ್ತಿರಬಹುದು, RL ಕಶ್ಯಪರನ್ನ ಜೊತೆಗೆ ಇಟ್ಟುಕೊಂಡು ಬದುಕಿದವರು, ಬೆಳೆದವರು ಇನ್ನೂ ಇದ್ದಾರೆ. ಒಮ್ಮೆ RL ಕಶ್ಯಪರು ಮತ್ತು ರವಿ ಜಹಗೀರ್ದಾರನ್ನು ನೋಡುವ ಸಲುವಾಗಿ ವಿನಯ್ ಗುರೂಜಿಯವರು ನನಗೆ ಹೇಳಿದ್ರು, ಅಲ್ಲಿ ಹೋಗೋಣ ಅಂತ. ನಾನು ಕರ್ಕೊಂಡು ಹೋದೆ. ರವಿ ಜಹಗೀರ್ದಾರ್ ಮನೆಗೆ ಒಳಗೆ ಹೋದವರೇ ಅಲ್ಲಿ ಬೇರೆ ಬೇರೆ ಏನೇನೋ ಮೂರ್ತಿಗಳು ಮತ್ತೊಂದು ಎಲ್ಲ ಅವರು ಇಟ್ಟಿದ್ದಾರೆ ಬೇರೆ ಬೇರೆ ಅವರ ಶೋಕೇಸ್ಗಳಲ್ಲಿ. ನಿಂತುಕೊಂಡವರೇ ರವಿ ಜಹಗೀರ್ದಾರನ್ನು ಕರೆದರು, ನೀನು ಇಲ್ಲಿಗೆ ಬಾ ಅಂತ. ರವಿ ಜಹಗೀರ್ದಾರ್ ಇವರ ಪಕ್ಕಕ್ಕೆ ಬಂದಾಗ ಅಲ್ಲೊಂದು ಸುಂದರವಾದ ಇಷ್ಟು ಎತ್ತರದ ಕರಿಶಿಲೆಯ ಅದ್ಭುತ ಭಾರದ ಪಂಢರಪುರ ವಿಠಲನ ಮೂರ್ತಿ ಇತ್ತು. ವಿನಯ್ ಗುರುಜಿಯವರು, ಈಗ ನೀನು ನನಗೆ ಅದೊಂದು ಕೊಡ್ತೀಯಾ ಅಂತ ರವಿ ಜಹಗೀರ್ದಾರಿಗೆ ಕೇಳಿದ್ರು. ರವಿ ಜಹಗೀರ್ದಾರ್, ನೀನು ಕೇಳೋದು ದೊಡ್ಡದ, ನಾನು ಕೊಡೋದು ದೊಡ್ಡದಪ್ಪ, ನೀವು ಕೇಳೋದೇ ದೊಡ್ಡದು ಅಂತ ಹೇಳಿ ಅದನ್ನು ಯಾರಿಂದಲೋ ಸ್ಟೂಲ್ ಹತ್ತಿಸಿ ತೆಗೆದು ಹೊರ್ಲಿಕ್ಕಾಗದ ಭಾರವನ್ನು ಕೊಟ್ಟರು. ಕೊಟ್ಟು ಇನ್ನೂ ಅವರ ಕೈಗೆ ಬಂದಿಲ್ಲ, ಈಗ ಇದು ನಿಂಗೆ ಪೂಜೆ ಮಾಡುವಂತ ನನಗೆ ಕೊಟ್ಟರು. ಒಬ್ಬ ದೊಡ್ಡ ಮನುಷ್ಯ ಇನ್ನೊಬ್ಬರಿಗಾಗಿ ಬೇಡುತ್ತಾನೆ ಅಂದರೆ ಅವನಕ್ಕಿಂತ ದೊಡ್ಡವನು ಯಾರು? ನಾನು ಪೂಜಿಸಬೇಕು ಅಂತ ಅವರು ಬೇಡುವುದು ಅಂದರೆ ಇದೇನು ಸಾಮಾನ್ಯ ಸಂದೇಶವಾ? ನನಗೆ ಅವೆಲ್ಲ ಗಾಬರಿ ಹುಟ್ಟಿಸಿವೆ ಅಂತ ಅನೇಕ ಗಾಬರಿಗಳನ್ನು ನಾನು ವಿನಯ್ ಜೊತೆಗೆ ಅನುಭವಿಸಿದ್ದೇನೆ. ನನಗೆ ಎಷ್ಟೋ ಸಾರಿ ಅವರು ನನ್ನ ಜೊತೆಗಿದ್ದಾಗ ಅನ್ನಿಸಿದೆ, ಇದೊಂದು ನಿಷ್ಕಲ್ಮಶ ಮಗು ಅಂತ. ಅವರು ನನ್ನ ಜೊತೆಗೆ ಇದ್ದ ರೀತಿಯೆಲ್ಲ ಅನಿಸಿದೆ, ನಾನೆಲ್ಲಾದರೂ ಪೂರ್ವಜನ್ಮದ ಅಮ್ಮನ ಹಾಗೆ ನೋಡ್ತಾರಲ್ಲ, ಆ ಪರಿ ಕಾಣ್ತಾರೆ. ಇದನ್ನು ನಾನು ಪ್ರಾಮಾಣಿಕವಾಗಿ ನಿವೇದಿಸಿದ್ದೇನೆ. ಅವರನ್ನು ನಿಮ್ಮನ್ನು ಯಾರನ್ನು ಮೆಚ್ಚಿಸುವ ಉದ್ದೇಶ ನನಗಿಲ್ಲ.